ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರೋ ಅವ್ರ ಹತ್ರ ಎಲ್ಲ ನಾನು ಸಾರಿ ಕೇಳ್ತೀನಿ. ಯಾಕಂದರೆ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಲಾಂಗ್ ವಿಡಿಯೋ ನನಗೆ ಹಬ್ಬಕ್ಕಿಂತ ಮುಂಚೆ ಅಪ್ಲೋಡ್ ಮಾಡೋದಕ್ಕೆ ಆಗಲೇ ಇಲ್ಲ. ಆದರೆ ಶಾರ್ಟ್ಸಲ್ಲಿ ಹಾಕಿದ್ದೆ, ಅದಕ್ಕೆ ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಈ ಲಾಂಗ್ ವಿಡಿಯೋನು ಕೂಡ ಸಪೋರ್ಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. Sorry for the late. ಬನ್ನಿ, ಇವಾಗ ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಏನೇನು ಐಟಮ್ ಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಅದನ್ನು ಹಾಕಬೇಕು ಅನ್ನೋದನ್ನು ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ, ಅಕ್ಕಿ, ಮೆಣಸು, ಜೀರಿಗೆ, ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಸ್ಕಿಪ್ ಆಗಿದೆ, ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ಸ್ವೀಟ್ ಪೊಂಗಲ್ಗೆ ಏಲಕ್ಕಿ, ತೆಂಗಿನ ಹಾಲು, ಗೋಡಂಬಿ, ಬಾದಾಮಿ, ಹಾಗೆ ಒಣ ದ್ರಾಕ್ಷಿ. ಇಲ್ಲೂ ಕೂಡ ಅಷ್ಟೇ ತುಪ್ಪ ಸ್ಕಿಪ್ ಆಗಿದೆ, ಬೆಲ್ಲ. ಫಸ್ಟು ನಾನಿಲ್ಲಿ ಖಾರ ಪೊಂಗಲ್ಗೆ ಕುಕ್ಕರಿಗೆ ಇಡ್ತಾಯಿದ್ದೀನಿ. ಮೆಷರ್ಮೆಂಟಿಗೆ ಕಾಫಿ ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ಪು ಬೇಳೆಗೆ ಒಂದು ಕಪ್ ಅಕ್ಕಿ ಹಾಕ್ಬಿಟ್ಟು ಎರಡನ್ನೂ ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿ ನೀವು ಯಾವ ಲೋಟ ತಗೊಂಡಿರ್ತೀರೋ ಅದೇ ಲೋಟದ ಅಳತೆಯಲ್ಲಿ ಐದು ಕಪ್ಪಷ್ಟು ನೀರು ಹಾಕಬೇಕು. ನೀರು ಸೇರಿಸಿ ಒಂದು ಅರ್ಧ ಸ್ಪೂನಿಗಿನ ಸ್ವಲ್ಪ ಕಡಿಮೆ ಅರಿಶಿನ ಅದ್ರ ಜೊತೆನೇ ಹಾಕಿ ಕೈ ಆಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ನ ಕುಕ್ಕರಲ್ಲಿ ಕೂಗಿಸ್ಕೋಬೇಕು. ನೀವು ಬೇಕಂದರೆ ಓಪನ್ನಾಗಿ ಕೂಡ ಬೇಯಿಸ್ಕೋಬೋದು. ಅದನ್ನು ಕೂಗಕ್ಕೆ ಒಂದು ಸೈಡಲ್ಲಿ ಇಟ್ಬಿಟ್ಟು ಇನ್ನೊಂದು ಬಾಣಲಿ ತೊಗೊಂಡು ನಾನಿಲ್ಲಿ ಒಂದು ಮೆಷರಿಂಗ್ ಕಪ್ಪಲ್ಲಿ ಚಿಕ್ಕ ಕಪ್ ತೊಗೊಂಡು ಅದರಲ್ಲಿ ಒಂದು ಕಪ್ಪಷ್ಟು ಹೆಸರುಬೇಳೆನ ಹುರ್ಕೋತಾ ಇದ್ದೀನಿ. ನೀವು ನೋಡ್ಬೋದು, ನಾನು ಖಾರ ಪೊಂಗಲ್ಗೆ ಹೆಸರುಬೇಳೆ ಹುರಿದಿಲ್ಲ, ಸ್ವೀಟ್ ಪೊಂಗಲ್ಗೆ ಮಾತ್ರ ಹುರ್ಕೋತಾ ಇದ್ದೀನಿ. ಅದಕ್ಕೂ ಅಷ್ಟೇ ನೀವೇನು ಮೆಷರ್ಮೆಂಟಲ್ಲಿ ಬೇಳೆ ತೊಗೊಂಡಿರ್ತೀರೋ ಅದೇ ಮೆಷರ್ಮೆಂಟಲ್ಲಿ ಅಕ್ಕಿ ಹಾಕಿ ಎರಡನ್ನೂ ಒಟ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಕೂಗೋದಕ್ಕಿಡಬೇಕು. ಇದು ಕೂಡ ಅಷ್ಟೇ ಎರಡು ವಿಸಲ್ ಸಾಕು. ತುಂಬ ಅನ್ನ ಬೆಂದೋದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಇದಕ್ಕೂ ಅದೇ ರೀತಿ ಒಂದು ಕಪ್ಪಿಗೆ ಐದು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಎರಡು ವಿಸಲ್ನ ನಾವು ಕೂಗಿಸ್ಕೋಬೇಕಾಗತ್ತೆ. ಇದು ಕುಕ್ಕರ್ ಕೂಗಿ ಆರೋಷ್ಟೊತ್ತಿಗೆ ನಾವು ಖಾರ ಪೊಂಗಲ್ಗೆ ಮತ್ತು ಸ್ವೀಟ್ ಪೊಂಗಲ್ಗೆ ಏನೇನು ಬೇಕು ಅನ್ನೋದನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಕಪ್ಪು ಕಾಫಿ ಕಪ್ ಹೇಳಿದ್ನಲ್ಲ, ಆ ಕಪ್ ಮೆಷರ್ಮೆಂಟಿಗೆ ಒಂದು ಸ್ಪೂನು ತಿಂಡಿ ತಿಂತೀವಲ್ಲ ಆ ಸ್ಪೂನಲ್ಲಿ ತುಂಬ ತಗೋಬೇಕು. ಒಂದು ಸ್ಪೂನು ಮೆಣಸು ಹಾಗೆ ಒಂದು ಸ್ಪೂನು ಜೀರಿಗೆ ಎರಡನ್ನೂ ಹುರ್ಕೋಬೇಕು. ಮಿಕ್ಸಿಗೆ ಹಾಕಬೇಡಿ, ಮಿಕ್ಸಿಗೆ ಹಾಕಿದ್ರೆ ಫುಲ್ ಫೈನ್ ಪೌಡರ್ ಆಗುತ್ತೆ, ಆಮೇಲೆ ಪೊಂಗಲೆಲ್ಲ ಕಪ್ಪಗೆ ಕಾಣುತ್ತೆ, ಚೆನ್ನಾಗಿರಲ್ಲ. ಹಾಗೆ ಕುಟ್ಟ ಒಳ್ಳಲ್ಲಿ ಹಾಕ್ಬಿಟ್ಟು ಹಾಗೆ ಕುಟ್ಕೋಬೇಕು, ಜಾಸ್ತಿ ನೈಸ್ ಮಾಡಬಾರ್ದು. ಅದಾದಮೇಲೆ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಮೂರರಿಂದ ನಾಲ್ಕು ಸಾಕು, ಏಕೆಂದರೆ ಮೆಣಸು ಹಾಕ್ತೀವಲ್ವ ಅದು ಖಾರ ಇರೋದ್ರಿಂದ ಈ ಮೆಷರ್ಮೆಂಟಿಗೆ ಅಷ್ಟು ಸಾಕು. ಸೊ ಗೋಡಂಬಿ ಆಪ್ಷನಲ್ಲಿ ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಇಂಗು ಕೂಡ ಸೇರಿಸಿ, ಯಾಕಂದರೆ ನಾನು ಇಲ್ಲಿ ಈರುಳ್ಳಿ ಬ ಬಳಸ್ತಾ ಇಲ್ಲ. ಸೇಮ್ ನಿಮಗೆ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಅದೇ ಥರ ರುಚಿ ಇರುತ್ತೆ. ಆಮೇಲೆ ಒಂದು ಜಾಮೂನ್ ಬೌಲ್ ಅಳತೆಯಷ್ಟು ತೆಂಗಿನಕಾಯಿ ತುರಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕೈಯಾಡ್ಕೋಬೇಕು. ನಿಮಗೇನಾದರೂ ಗಟ್ಟಿ ಅನ್ನಿಸ್ತಾ ಇದೆ ಅಂದರೆ ಪಕ್ಕದಲ್ಲಿ ಬಿಸಿನೀರು ಕಾಯೋದಕ್ಕಿಟ್ಕೊಂಡು ಬಿಸಿನೀರನ್ನೇ ಸೇರಿಸ್ಬೇಕು, ತಣ್ಣೀರು ಮಾತ್ರ ಯಾವುದೇ ಕಾರಣಕ್ಕೂ ಸೇರಿಸ್ಬೇಡಿ, ಟೇಸ್ಟು ಹಾಳಾಗತ್ತೆ. ಸೊ ನಾನು ಲಾಸ್ಟಲ್ಲಿ ಮೆಣಸು ಮತ್ತು ಜೀರಿಗೆ ಕುಟ್ಟಿಟ್ಕೊಂಡಿದ್ನಲ್ಲ ಆ ಪೌಡರ್ನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೇನು ಆಲ್ಮೋಸ್ಟ್ ಖಾರ ಪೊಂಗಲ್ಲು ರೆಡಿಯಾಗೇ ಹೋಯಿತು. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ, ಸೇಮ್ ಟೆಂಪಲ್ ಸ್ಟೈಲಲ್ಲಿ. ಸೊ ಇದಾದಮೇಲೆ ನಾನು ಸ್ವೀಟ್ ಪೊಂಗಲ್ ರೆಡಿ ಮಾಡೋದಕ್ಕೆ ಯಾವ ಮೆಷರ್ಮೆಂಟಲ್ಲಿ ಅಕ್ಕಿ ಬೇಳೆ ತೊಗೊಂಡಿದ್ನೋ ಅದೇ ಮೆಷರ್ಮೆಂಟಲ್ಲಿ ಒಂದು ಕಾಲು ಕಪ್ಪಷ್ಟು ಬೆಲ್ಲನ ಕರ್ಗೋದಕ್ಕೆ ಇಡ್ತಾಯಿದ್ದೀನಿ. ಸೊ ನಿಮಗೆ ಸ್ವೀಟ್ ಜಾಸ್ತಿ ಬೇಕನ್ನೋರು ಎರಡು ಕಪ್ ಕೂಡ ಹಾಕ್ಕೋಬೋದು. ಇನ್ನೊಂದು ಸೈಡಲ್ಲಿ ಒಂದು ಬಾಣಲಿಗೆ ಎರಡು ಸ್ವಲ್ಪ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಕಾಯೋದಕ್ಕಿಟ್ಟು ಅದಕ್ಕೆ ಗೋಡಂಬಿ, ಬಾದಾಮಿ ಹಾಗೆ ದ್ರಾಕ್ಷಿನ ಲಾಸ್ಟಿಗೆ ಹಾಕಬೇಕು. ಬೇಗ ಹಾಕಿದ್ರೆ ಕಪ್ಪಗೆ ಹೋಗುತ್ತೆ, ಅದಕ್ಕೋಸ್ಕರ ಗೋಡಂಬಿ ಸ್ವಲ್ಪ ಕೆಂಪಾಗಬೇಕು. ಅದಾದಮೇಲೆ ನೀವು ದ್ರಾಕ್ಷಿ ಹಾಕಿದ್ರೆ ಬಿಸಿಗೆ ಬೇಗ ದ್ರಾಕ್ಷಿ ಬೆಂದೋಗುತ್ತೆ. ಇದು ಇದೆಲ್ಲದೂ ಚೆನ್ನಾಗಿ ಹುರ್ಕೊಂಡ್ಮೇಲೆ ಬೆಲ್ಲದ ಪಾಕ ಇರುತ್ತಲ್ಲ, ಆ ಗೋಡಂಬಿ ದ್ರಾಕ್ಷಿದಕ್ಕೆ ಡೈರೆಕ್ಟಾಗಿ ಸೋಸ್ಕೋಬೇಕು. ಇದನ್ನು ಒಂದು ಎರಡು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಆಮೇಲೆ ಒಂದು ಬೌಲು ಜಾಮೂನ್ ಬೌಲ್ಗಿನ ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ ನಾನು ಈ ಮೆಷರ್ಮೆಂಟಿಗೆ ಮಾಡ್ತಾ ಇರೋದ್ರಿಂದ.
ಗಟ್ಟಿಯಾಗಿ ತೆಗೆದಿರೋ ಅಂಥ ತೆಂಗಿನಕಾಯಿ ಹಾಲು, ನೀರು ಸೇರಿಸ್ಬೇಡಿ ಹೆಚ್ಚಿಗೆ, ಒಂದೇ ಸಲ ಒಂದು ಬೌಲಷ್ಟು ನೀರು ಹಾಕಿ ಫುಲ್ ಗ್ರೈಂಡ್ ಮಾಡಿ ಗಟ್ಟಿಗೆ ತೆಗೆದಿಟ್ಕೊಳ್ಳಿ. ಅದು ಕೂಡ ಇದೇ ಪಾಕದೊಳಗೆ ಹಾಕಿ ಸ್ವಲ್ಪ ಬೇಯೋದಕ್ಕೆ ಬಿಟ್ಟು, ಆಮೇಲೆ ನೀವೇನು ಬೇಯಿಸಿಟ್ಕೊಂಡಿರ್ತೀರೋ ಅಕ್ಕಿ ಮತ್ತು ಬೇಳೆನ ಅದನ್ನು ಅದಕ್ಕೆ ಸೇರಿಸಿ ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಹಾಕಿ ಇದಿಷ್ಟು ಕೈ ಆಡಿಬಿಟ್ಟು ಅದು ಸ್ವಲ್ಪ ಆ ಹಾಲು ಏನಿರುತ್ತೋ ತೆಂಗಿನ ಹಾಲು ಅದು ಇಂಗಬೇಕು. ಅಲ್ಲಿವರೆಗೂ ಒಲೆ ಮೇಲೆ ಬೇಯಿಸ್ಕೊಂಡ್ರೆ ನಿಮಗೆ ಸಿಹಿ ಪೊಂಗಲ್ ಕೂಡ ರೆಡಿ ಆಗತ್ತೆ. ಟೇಸ್ಟ್ ವೈಸ್ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಎಲ್ಲರೂ ಯಾರ್ಯಾರ ಹಬ್ಬದಲ್ಲಿ ನನ್ನ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ ಯಾರು ಟ್ರೈ ಮಾಡಿದಾರೋ ಎಲ್ಲರೂ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಫೀಡ್ಬ್ಯಾಕ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಸೂರ್ಯ ದೇವರಿಗೆ ಅರ್ಪಿಸುವಂಥ ಪವಿತ್ರವಾದ ಪ್ರಸಾದ ಈ ಸಿಹಿ ಪೊಂಗಲ್. ನಮ್ಮ ರೈತರು ಬೆಳೆದಿರೋಂಥ ಹೊಸ ಅಕ್ಕಿ, ಬೆಲ್ಲ, ಹಾಗೆ ತೆಂಗಿನಕಾಯಿ ಹಾಲಿರ್ಬೋದು, ತುಪ್ಪದ ವಾಸನೆ ಇರ್ಬೋದು, ಎಲ್ಲ ಒಂದು ಪಾತ್ರೆಯಲ್ಲಿ ಸೇರಿಸಿದ್ರೆ ಅದೇ ನಮಗೆ ಸಂಕ್ರಾಂತಿ ಹಬ್ಬ. ನಿಜ ಅಲ್ವಾ? ಇದು ಹೊಸ ಅಡುಗೆನಲ್ಲ. ಸಂಕ್ರಾಂತಿ ಹಬ್ಬ ಯಾವಾಗ ಶುರುವಾಯಿತೋ ಆವಾಗಿಂದ ನಮ್ಮ ಹಿರಿಯರು ಏನು ಮಾಡ್ಕೊಂಬಂದಿದ್ದೀರೋ ಅದೇ ಅಡುಗೆ. ಆದರೆ ಒಂದೊಂದು ಕಡೆ ಒಂದೊಂದು ರೀತೀಲಿ ಮಾಡೋ ವಿಧಾನ ಬೇರೆ ಇರುತ್ತೆ. ಸೊ ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you.